ಒಳಮೀಸಲಾತಿ ಜಾರಿಗಾಗಿ ಮಾದಿಗ ಸಮುದಾಯಗಳ ಸ್ವಾಭಿಮಾನ ಒಕ್ಕೂಟದಿಂದ ಇಂದು ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ನೀಡಲಾಯಿತು. ಒಳಮೀಸಲಾತಿ ವರ್ಗೀಕರಣದ ಚಳುವಳಿಯನ್ನು ಅಂತಿಮ ಘಟ್ಟಕ್ಕೆ ತಲುಪಬೇಕಾಗಿರುವುದು ನಮ್ಮ ತಲೆಮಾರಿನ ಕರ್ತವ್ಯವಾಗಿದೆ. ಮಾದಿಗರ ವೋಟ್ ಬ್ಯಾಂಕಿನಿಂದ ಅಧಿಕಾರಕ್ಕೆ ಬಂದು ಮಾದಿಗರನ್ನೇ ನಿರ್ಲಕ್ಷಿಸುತ್ತಿರುವ ಕಾಂಗ್ರೆಸ್, ಬಿಜೆಪಿ ಮತ್ತು ಜೆಡಿಎಸ್ ಸರ್ಕಾರಗಳು ತಮ್ಮ ಪ್ರಣಾಳಿಕೆಗಳಲ್ಲಿ ಒಳಮೀಸಲಾತಿ ಜಾರಿ ಮಾಡುತ್ತೇವೆಂದು ಘೋಷಿಸಿಕೊಂಡು ಅಧಿಕಾರಕ್ಕೆ ಬಂದ ಮೇಲೆ ವಿಳಂಬ ನೀತಿ ಅನುಸರಿಸುತ್ತಿರುವುದು ಎಷ್ಟು ಮಾತ್ರ ಸರಿ? ನ್ಯಾಯದ ಅಸ್ಮಿತೆಯಾದ ನ್ಯಾಯಮೂರ್ತಿ ಸದಾಶಿವ ಆಯೋಗ ವರದಿಯನ್ನು ಅಂಗೀಕರಿಸದೆ ಅಥವಾ ತಿರಸ್ಕರಿಸದೆ ಅತಂತ್ರ ಸ್ಥಿತಿಯಲ್ಲಿಟ್ಟು ಒಳಮೀಸಲಾತಿ ವರ್ಗೀಕರಣವನ್ನು ಉದ್ದೇಶಪೂರ್ವಕವಾಗಿ ವಿಳಂಬ ಮಾಡುತ್ತಿರುವುದು ಒಕ್ಕೂಟದಿಂದ ಖಂಡಿಸಿ ಇಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಲಾಯಿತು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಜಾರಿಯಾಗಲಿ, ಜಾರಿಯಾಗಲಿ. ಒಳ ಮೀಸಲಾತಿ ವಿಳಂಬ ನೀತಿ ಅನುಸರಿಸುತ್ತಿರುವ ಸರ್ಕಾರಕ್ಕೆ, ಒಳ ಮೀಸಲಾತಿ ಜಾರಿ ಮಾಡಲು ವಿಳಂಬ ನೀತಿ ಅನುಸರಿಸುತ್ತಿರುವ ಸರ್ಕಾರಕ್ಕೆ ಜಾರಿಯಾಗಲಿ, ಜಾರಿಯಾಗಲಿ.
ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ.
ಸಮುದಾಯಗಳ ಸ್ವಾಭಿಮಾನ ಒಕ್ಕೂಟ ಈ ರಾಜ್ಯದಲ್ಲಿ ಪ್ರತಿ ಜಿಲ್ಲೆಯಲ್ಲಿ, ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಒಳ ಮೀಸಲಾತಿ ಜಾರಿಗಾಗಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಯಾಕಂದರೆ ಇವತ್ತು ಏನು ಈ ಒಳ ಮೀಸಲಾತಿ ಜಾರಿ ತಮಗೆಲ್ರಿಗೂ ಗೊತ್ತಿದೆ. ನಾವು ಮೂವತ್ತು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೀವಿ. ಆ ಹೋರಾಟದ ಪ್ರತಿಫಲ ಇವತ್ತು ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನು ರಾಜ್ಯ ಸರ್ಕಾರಗಳಿಗೆ ಕೊಟ್ಟಿದೆ. ಆದರೆ ರಾಜ್ಯ ಸರ್ಕಾರಗಳು ಬೇರೆ, ನಮ್ಮ ಪಕ್ಕದ ಆಂಧ್ರ ಇರ್ಬೋದು, ತೆಲಂಗಾಣ ಇರ್ಬೋದು, ಪಂಜಾಬ್ ಇರ್ಬೋದು, ಇವತ್ತೆಲ್ಲರೂ ಒಪ್ಕೊಂಡು ಅವರು ಈಗಾಗಲೇ ಅವರು ಮೂವ್ ಮಾಡಿದ್ದಾರೆ. ಆದರೆ ನಮ್ಮ ಕರ್ನಾಟಕ ಸರ್ಕಾರ ಆದಂಥ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕ್ಯಾಬಿನೆಟ್ಟಲ್ಲಿರುವ ಎಲ್ಲ ಸಚಿವರು ಇವತ್ತು ಏನು ಇದು ನಾವು ಮೂರು ತಿಂಗಳೊಳಗಾಗಿ ಒಳ ಮೀಸಲಾತಿಯನ್ನು ಜಾರಿ ಮಾಡ್ತೀವಿ, ನಾವು ಅದ್ರ ಪರವಾಗಿದ್ದೀವಿ ಅಂತ ಹೇಳ್ಬಿಟ್ಟು ಇವತ್ತು ಸುಪ್ರೀಂ ಕೋರ್ಟ್ ದಿಕ್ಕು ತಪ್ಪಿಸಿ ನಾಗಮೋಹನ್ ದಾಸ್ ವರದಿಯನ್ನು ವರದಿ ಒಂದು ನಾಗಮೋಹನ್ ದಾಸ್ ಅವರಿಗೆ ಈ ವರದಿಯನ್ನು ಒಪ್ಪಿಸಿದ್ದಾರೆ, ಮೂರು ತಿಂಗಳೊಳಗಾಗಿ ನೀವು ಇದಕ್ಕೆ ರಿಪೋರ್ಟ್ ಕೊಡಬೇಕಂತ. ಆದರೆ ನಾಗಮೋಹನ್ ದಾಸ್ ಅವರು ಇದುವರೆಗೂ ಅದನ್ನು ಏನು ಮಾಡೋಕ್ಕಾಗ್ತಾ ಇಲ್ಲ. ಯಾಕಂದರೆ ಇಲ್ಲಿ ಅವ್ರದ್ದೇ ಇವತ್ತು ಕಾಂಗ್ರೆಸ್ ಏನಾಗ್ತಾ ಇದೆ ಅಂತ ನಿಮಗೂ ಗೊತ್ತಿದೆ. ದಿನಾ ಒಬ್ಬರು ನಾನು ಸಿ ಎಂ ಆಗಬೇಕು, ನಾನು ಸಿ ಎಂ ಆಗಬೇಕು, ಅವರೇ ಕಿತ್ತಾಡ್ತಾ ಇದ್ದಾರೆ. ಈ ಸಮಾಜದ ಬಗ್ಗೆ ಆಗಲಿ, ಈ ವರದಿಗಳ ಬಗ್ಗೆ ಆಗಲಿ ಇದುವರೆಗೆ ಯಾರೂ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಕಾಂತರಾಜ್ ವರದಿ ಜಾ ಇವತ್ತು ಪೆಂಡಿಂಗ್ ಇದೆ. ಹಾಂ, ಇವತ್ತು ನೀವೇ ನೋಡ್ತಾ ಇದ್ದೀರಾ ಏನೇನು ವರದಿಗಳೆಲ್ಲ ಇವತ್ತು ಸರ್ಕಾರ ಏನೇನು ಮಾಡಿದೆ, ಕೋಟಿಗಳು ಖರ್ಚು ಮಾಡಿ ಜನಾಂಗದ್ದು ಇವತ್ತು ಅದನ್ನೆಲ್ಲ ಪೆಂಡಿಂಗ್ ಇಟ್ಟಿದೆ. ಇವತ್ತು ಈ ವರದಿನ ಜಾರಿ ಮಾಡೋಕ್ಕೆ ಇವತ್ತು ಮೀನಾಮೇಷ ಎಣಿಸ್ತಾ ಇದೆ. ಅದರಿಂದ ನಾವು ಒತ್ತಾಯ ಮಾಡೋದೇನೆಂದರೆ, ಇವತ್ತು ನೀವು ಹೇಳಿದ್ರಿ ಮೊನ್ನೆ ನಮ್ಮ ಕಮಿಟಿ ಹೋದಾಗ, ನಾವು ಮುಂದಿನ ದಿನಗಳಲ್ಲಿ ಯಾವುದೇ ಉದ್ಯೋಗನ ಸೃಷ್ಟಿ ಮಾಡೋಕ್ಕೆ ಬಿಡಲ್ಲ, ಯಾವುದೇ ಉದ್ಯೋಗ ನಾವು ತಗೊಳ್ಳೋದಿಲ್ಲ ಕೈಗೆ ಅಂತ ಹೇಳಿದ್ರಿ. ಇವತ್ತು ಯಾರಿಗೂ ಗೊತ್ತಿಲ್ಲದೇ ನೀವು ಮೂಲೆ ಸೇರ್ಕೊಂಡು ಇವತ್ತು ಉದ್ಯೋಗಗಳು ಸೃಷ್ಟಿ ಮಾಡ್ತಾ ಇದ್ದೀರಾ. ಅದನ್ನು ನೀವು ಇವತ್ತು ತದ್ವಿರೋಧಾಗಿ ಮಾತಾಡ್ತಾ ಇದ್ದೀರಾ. ಆದರೆ ಒಳ ಮೀಸಲಾತಿ ಬಗ್ಗೆ ನೀವು ಏನು ಮೂರು ತಿಂಗಳೊಳಗಾಗಿ ಮಾಡಿಕೊಡ್ತೀವಿ ಅಂತೇಳಿ ಹೇಳಿದ್ರು, ಇದುವರೆಗೂ ನೀವು ಮಾಡೋಕ್ಕಾಗಿಲ್ಲ. ಇವತ್ತು ದತ್ತಾಂಶಗಳು ನೀವು ಕೇಳ್ತಾ ಇದ್ದೀರಾ. ದತ್ತಾಂಶಗಳು ಸದಾಶಿವ ಆಯೋಗ ಮಾಡೋವಾಗನೇ ದತ್ತಾಂಶಗಳು ನಿಮಗೆ ಡೀಟೇಲ್ ಆಗಿದೆ, ದಯವಿಟ್ಟು ಅದನ್ನು ಓದಿ ನೀವು. ಈಗಾಗಲೇ ನಾವು ಅದನ್ನ ಡೀಟೇಲ್ ರಿಪೋರ್ಟ್ ಕೊಟ್ಟಿದ್ದಾರೆ, ನಮ್ಮ ಕಮಿಟಿ ಬಂದು ಕೊಟ್ಟಿದ್ದಾರೆ ಇವತ್ತು. ಅದನ್ನು ಓದಿ ನೀವು, ಓದಿ ಅರ್ಥ ಮಾಡ್ಕೊಳ್ರಿ, ಹೌದು ನಿಜಾನ ಇಲ್ವಾ, ದತ್ತಾಂಶ ಏನು ಕೊಟ್ಟಿದೆ ಅಂತ. ಯಾಕಂದ್ರೆ ಎಲ್ಲ ಜನಾಂಗದ ಬೀದಿಗಳಲ್ಲಿ ಹೋಗಿ ಇವತ್ತು ಸದಾಶಿವ ಆಯೋಗ ಅವರು ಇವತ್ತನ್ನ ವರದಿಯನ್ನು ತಮಗೆ ಕೊಟ್ಟಿದ್ದಾರೆ. ಆವತ್ತು ನೀವು ನಿಮ್ಮ ಸರ್ಕಾರ ಎಲೆಕ್ಷನ್ ಮೊದಲೇ ಅಂದ್ರೆ ನಾನು ಕೇಂದ್ರ ಸರ್ಕಾರಕ್ಕೆ ನಾವು ಪರವಾಗಿದ್ದೀವಿ ಅಂತ ಶಿಫಾರಸ್ ಮಾಡಿದ್ರಿ, ಅವಾಗ ದತ್ತಾಂಶ ನಿಮ್ಗೆ ಗೊತ್ತಾಗ್ಲಿಲ್ವಾ? ಇವತ್ತು ದತ್ತಾಂಶ ಕೇಳ್ತಾ ಇದ್ದೀರಾ. ಇವತ್ತು ಬೇರೆ ಸಂಘಟನೆಗಳ ನಮ್ಮನಿಗೆ ನಮಗೆ ಮೂರು ತಿಂಗಳ ಅವಕಾಶ ಕೊಟ್ಟು ಇವತ್ತು ಬೇರೆ ಸಮಾಜಗಳು ನಮಗೆ ಏನು ನಮ್ಗೆ ಅನ್ಯಾಯ ಆಗ್ತಾ ಇದೆ, ಆ ಸಮಾಜಗಳು ಎತ್ತುಗಟ್ಟಿ ಈಗ ನಾಗಮೋಹನ್ ದಾಸ್ ಹತ್ರ ನೀವು ವರದಿಗಳು ಕೊಡೋಕೆ ಅವ್ರನ್ನ ಕಳಿಸ್ತಾ ಇದ್ದೀರಾ. ಇದರ ಜವಾಬ್ದಾರಿ ಎಲ್ಲ ನೀವೇನೇನೆ, ಎತ್ತುಗಾಡ್ತಾ ಇರೋದು ನೀವೇನೇನೆ, ನಮ್ಗೆ ಸಹಾಯ ಮಾಡ್ತೀವಿ ಅಂತ ಹೇಳೋದು ನೀವೇನೇನೆ. ದಯವಿಟ್ಟು, ಯಾಕಂದ್ರೆ ಇವತ್ತು ನೀವು ನಮ್ಮ ತಾತನ ಕಾಲದಿಂದ ಎಪ್ಪತ್ತು ಎಂಬತ್ತು ವರ್ಷಗಳಿಂದನೂ ಕಾಂಗ್ರೆಸ್ ಸರ್ಕಾರಕ್ಕೆ ಓಟ್ ಹಾಕಿ ಬಂದಿರೋಂಥ ಜನ ಇವರು, ನಿಮ್ಮ ಸರ್ಕಾರನೇ ನಂಬ್ಕೊಂಡಿರೋಂಥ ಜನ ಇವತ್ತು. ಯಾಕಂದ್ರೆ ನಮ್ಮ ಇಂದಿರಾ ಗಾಂಧಿ ಇದ್ದಾಗ ಹೇಳಿದ್ರು ಗರೀಬ್ ಹಟಾವ್ ಅಂತ, ಇದುವರೆಗೂ ಬಡತನ ಹೋಗಿಲ್ಲ. ಅರ್ಥ ಮಾಡ್ಕೊಳ್ಳಿ, ಇವತ್ತು ಏನ್ ಆಗ್ತಾ ಇದೆ, ಕಾಂಗ್ರೆಸ್ ಸರ್ಕಾರ ನಮ್ಮನ್ನು ಓಟುಗಳಿಗೆ ಮಾತ್ರ ಬಳಸ್ಕೊಂಡು ಇವತ್ತು ನಮ್ಮನ್ನು ದಿಕ್ತಪ್ಪಿಸಿ ನಮ್ಮನ್ನ ಬೀದಿ ಪಾಲ್ ಮಾಡ್ತಾ ಇದ್ದೀರಾ. ದಯವಿಟ್ಟು ಇನ್ನು ಮುಂದೆ ಆದರೂ ನೀವು ಅರ್ಥ ಮಾಡ್ಕೊಂಡು ಈ ಸದಾಶಿವ ಆಯೋಗ ನಮ್ಮ ಕಷ್ಟದ ನೋವಿನ ಇದು ಸಂಕಷ್ಟನ ಹೇಳ್ಕೊಳ್ತಾ ಇದೀವಿ. ಇದನ್ನಾದ್ರೂ ಇನ್ನು ಮುಂದೆ ಆದ್ರೂ ನೀವು ದಯವಿಟ್ಟು ಆ ವರದಿನ ತರಿಸ್ಕೊಂಡು ಕೂಡಲೇ ಅದನ್ನ ಜಾರಿ ಮಾಡ್ಬೇಕಂತ ನಾನು ಈ ಮೂಲಕ ನಮ್ಮ ರಾಜ್ಯ ಸರ್ಕಾರವನ್ನ ಒತ್ತಾಯ ಮಾಡ್ತೇನೆ.
ಓ ಶ್ರೀಧರನವರ ಕೊಡುಗೆ, ಇನ್ನು ಹಲವಾರು ಜಗ್ಜಿ ಬಾಬು ಜಗಜೀವನ್ ರಾಮ್ ಅವರ ಕೊಡುಗೆ, ಕಾನ್ಶಿರಾಮ್ ಅವರ ಕೊಡುಗೆ, ಇವತ್ತು S C S T O B ಸಿಗಳಲ್ಲಿ ಎಲ್ಲರಿಗೂ ಕೂಡ ಒಳ ಮೀಸಲಾತಿ ಬೇಕಾಗಿದೆ. ಬಂಧುಗಳೇ, ಎಲ್ಲ ಸಮುದಾಯಗಳಲ್ಲೂ ಕೂಡ ಬಲಿಷ್ಠವಾಗಿರ್ತಕ್ಕಂಥವ್ರು ಮೀಸಲಾತಿಯನ್ನ ಕಬಳಿಸ್ತಾ ಇದ್ದಾರೆ. ಪ್ರತಿಯೊಂದು S C S T O B ಸಿಗಳಿರ್ತಕ್ಕಂಥ ಸಮುದಾಯಗಳಲ್ಲಿ ಅತ್ಯಂತ ಬಡಸ್ತರದಲ್ಲಿರ್ತಕ್ಕಂಥ ಸಮುದಾಯಗಳಿಗೆ ಇವತ್ತು ಒಳ ಮೀಸಲಾತಿ ಬೇಕಾಗಿದೆ. ಒಳ ಮೀಸಲಾತಿ ಚಳವಳಿ ಇಡೀ ದೇಶಾದ್ಯಂತ ಹರಡ್ತಾ ಇದೆ. ಇದು ಬಹಳ ಪ್ರಬಲವಾದ ಚಳವಳಿ. ಆದ್ರಿಂದ ನಾವು ಈಗ ಒಂದು ಸಮಯದಲ್ಲಿ ಆಗ್- ಆಗ್ರಹ ಮಾಡ್ತಾ ಇದ್ದೀವಿ, ನೀವು ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಇಲ್ಲ, ಆಮೇಲೆ ನಮ್ಮ ಸಮುದಾಯದ ಮಾದಿಗ ಸಂಬಂಧಿತ ಜಾತಿ ಜಾತಿಗಳಿಗೂ ಕೂಡ ಉದ್ಯೋಗ ಇಲ್ಲ ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿದ್ದೀರಾ. ರೈತರುಗಳನ್ನ ಬೆಂಬಲ ಬೆಲೆಗಳು ಕೊಡದೆ ಬೀದಿಗಟ್ಟಿದ್ದೀರಾ. ಬಹುರಾಷ್ಟ್ರೀಯ ಕಂಪನಿಗಳನ್ನ ತಂದಿದ್ದೀರಾ, ದೊಡ್ಡ ದೊಡ್ಡ ಮಾಲ್ಗಳನ್ನ ಸ್ಥಾಪನೆ ಮಾಡಿ ಸ್ಥಾಪನೆ ಮಾಡಿ ಲೋಕಲ್ ಮಾರ್ಕೆಟ್ ಅನ್ನ ನಾಶ ಮಾಡ್ತಾ ಇದ್ದೀರಾ. ಅದೇ ರೀತಿ ನಮ್ಮ ಮೀಸಲಾತಿ ಏನಿದೆ, ಮೀಸಲಾತಿ ಒಳಗಿರ್ತಕ್ಕಂಥ ಉದ್ಯೋಗಗಳು ಅದನ್ನು ಕೂಡ ನಾಶ ಮಾಡ್ತಾ ಇದ್ದೀರಾ. ನಾಶ ಮಾಡಿ ನಮ್ಗೆ ಖಾಲಿ ಪಾತ್ರೆ ಕೊಡೋದಕ್ಕೆ ತಯಾರಿ ನಡೆಸ್ತಾ ಇದ್ದೀರಾ. ನಮ್ಗೆ ಈ ನಿಮ್ಮ ಸಂಚು ಅರ್ಥ ಆಗ್ತಾ ಇದೆ. ಕಾಂಗ್ರೆಸ್ ಪಕ್ಷದೊಳಗಾಗ್ಲಿ, ಬಿಜೆಪಿ ಪಕ್ಷದೊಳಗಾಗ್ಲಿ, ಜೆ ಡಿ ಎಸ್ ಪಕ್ಷದೊಳಗಾಗ್ಲಿ ಅವರ ಸೋಲ್ಗೆ ಆಡಳಿತ ಸರ್ಕಾರಗಳು ಏನಾದ್ರು ಸೋಲ್ತವೆ ಅಂತಂದ್ರೆ ಅದಕ್ಕೆ ಕಾರಣ ಯಾರು ಒಳ ಮೀಸಲಾತಿ ವಿರೋ ಎನ್ನ ವಿರೋಧಿಸ್ತಾರೋ ಅವರೇ ಆ ಪಕ್ಷದ ಸೋಲಿಗೆ ಕಾರಣಕರ್ತರಾಗ್ತಾರೆ. ಇದು ನಾವು ಕೊಡ್ತಾ ಇರ್ತಕ್ಕಂಥ ಎಚ್ಚರಿಕೆ.
ಬಂಧುಗಳೇ, ಇವತ್ತು ನಮ್ ಜನ ಇವತ್ತು ತಬ್ಬಲಿಗಳಾಗಿ ಎಜುಕೇಶನ್ ಇಲ್ಲ, ಎಸ್ ಎಲ್ ಸಿ ಇಲ್ಲ, ಪಿ ಯು ಸಿ ಇಲ್ಲ. ಪಿ ಯು ಸಿ ನಲ್ಲಿ ಡಿಗ್ರಿ ಹೋಲ್ಡರ್ಸ್ ಎಷ್ಟು ಜನ ಇದ್ದಾರೆ? ಎಲ್ಲ ಜಾತಿಗಳಲ್ಲೂ ಸಮೀಕ್ಷೆ ಮಾಡಿ ಯಾರು ಎಷ್ಟು ಓದಿದ್ದಾರೆ, ಯಾರು ಉದ್ಯೋಗಗಳು ಎಷ್ಟು ಜನ ಸಿಕ್ಕಿದೆ, ಯಾರಿಗೆ ಸಿಕ್ಕಿದೆ, ಎಷ್ಟು ಜನ I A S ಆಫೀಸರ್ಗಳಾಗಿದ್ದಾರೆ, ಎಷ್ಟು ಜನ I P S ಆಫೀಸರ್ಗಳಾಗಿದ್ದಾರೆ, ಎಷ್ಟು ಜನ ಕ್ಲಾಸ್ ಒನ್ ಆಫೀಸರ್ಸ್, ಎಷ್ಟು ಜನ D group employees, D group teachers, primary school teachers ಇದ್ದಾರೆ ಈ ಜನಾಂಗದಲ್ಲಿ. ಆ ಕಾರಣದಿಂದ ಒಳ ಮೀಸಲಾತಿ ನೀವು ಜಾರಿ ಮಾಡಿ. ಜಾರಿ ಮಾಡಲಿಲ್ಲ ಅಂದ್ರೆ ಕುರ್ಚಿ ಖಾಲಿ ಮಾಡಿಬಿಟ್ಟು ಹೋಗಿ ಮನೆಗೆ. ನಿಮ್ಗೇನು ನಿಮ್ ನೀವೇ ಮಾಡ್ಬೇಕಂತ ಏನಿದೆ? ಬೇರೆಯವ್ರು ಯಾರು ಸಮರ್ಥವಾದ ನಾಯಕ ಬರ್ತಾನೆ ಸಿ ಎಂ ಮುಖ್ಯಮಂತ್ರಿಗಳಾಗಿ. ಬಂಧುಗಳೇ, ಈ ಒಂದು ಒಳ ಮೀಸಲಾತಿ
ಬರ್ಲೇಬೇಕು ಸರ್. ಯಾಕಂದ್ರೆ ಎಲ್ಲ ಪದಾಧಿಕಾರಿಗಳು, ತಾಲೂಕು ಮತ್ತು ಜಿಲ್ಲಾ ಪದಾಧಿಕಾರಿಗಳು ಇರೋದಿಲ್ಲಿ, ಸಾಮಾನ್ಯ ಕಾರ್ಯಕರ್ತರಿಲ್ಲ. ಬಟ್ ಅದಕ್ಕೇನೆ ತಾವು ಈಗ ಈಗಾಗಲೇ ಎಸ್ ಸಿ ಎಸ್ ಟಿ ಪರವಾಗಿ ಏನೇನು ಕೆಲಸ ಮಾಡಿದ್ದೀರಂತ ಎಲ್ರಿಗೂ ಗೊತ್ತಿರೋಂಥ ವಿಚಾರ. ಅದಕ್ಕೆ ಸಾಹೇಬ್ರಿಗೆ ಒಂದ್ಸಲ ಕರೆಸಲೇಬೇಕು ಅಂತ ಪಾಪ ಅವರೆಲ್ಲ ಒತ್ತಾಯ ಮಾಡಿದ್ರು. ಯಾಕಂದ್ರೆ ನಾವು ಯಾವುದೇ ಒಂದು ಸಮಸ್ಯೆನ ಎತ್ಕೊಂಡೋದಂಥ ಸಂದರ್ಭದಲ್ಲಿ ಹಿಂದೆ ಇದ್ದಂಥ ಜಿಲ್ಲಾಧಿಕಾರಿಗಳು ಮಾಡ್ಕೊಟ್ಟಿದ್ದಾರೆ. ನಮ್ಮ ಸಾಹೇಬರು ಯಾರೇ ಡಿ ಎಸ್ ಎಸ್ ಲೆಟರ್ ಏನೇ ಎತ್ಕೊಂಡೋದ್ರು ಅವರು ಯಾವುದೇ ಒಂದು ಸಮಸ್ಯೆ ನಾವು ಕೂಡಲೇ ಅವರು ತಕ್ಷಣನೇ ನಮಗೆ ಸ್ಪಂದಿಸಿ ಕೆಲಸ ಮಾಡಿಕೊಡ್ತಾರೆ. ಅದರಿಂದ ಅವರಿಗೆ ನಾವು ಡಿ ಎಸ್ ಎಸ್ ಇಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದಕ್ಕೂ ಈಗ ಸಾಹೇಬ್ರಿಗೆ ಯಾಕಂದ್ರೆ ಈ ಜನರ ಬಗ್ಗೆ ತುಂಬಾ ಕಾಳಜಿ ಇದೆ, ಕೆಲಸ ಮಾಡ್ತಾರೆ. ಅದಕ್ಕೆ ಸಾಹೇಬ್ರು ಬರಲೇಬೇಕಂತ ನಾನು ಹೇಳಿದೆ. ಮೀಟಿಂಗ್ ಇದ್ದರೂ ಸಹ ಅವರು ಅದನ್ನು ಬಿಟ್ಟು ಇವತ್ತು ನಮಗೋಸ್ಕರ ಬಂದಿದ್ದಾರೆ. ದಯವಿಟ್ಟು ಅವರಿಗೆ ನಾವು ಚಿರಋಣಿ ಆಗಬೇಕು. ಅದರಿಂದ ಯಾವುದೇ ಸಮಸ್ಯೆ ಇದ್ರೂ ನಾವು ತಕ್ಷಣ ನೀವು ಯಾರೇ, ನಾನಂತಲ್ಲ, ಯಾರೇ ಹೋದ್ರೂ ಕೆಲಸ ಮಾಡ್ಕೊಡ್ತಾರೆ. ಅದಕ್ಕೆ ಅವರಿಗೆ ನಾವು ಅಭಿನಂದನೆ ಸಲ್ಲಿಸ್ತಾ, ಏನು ಇವತ್ತು ನಾವು ಮುಖ್ಯಮಂತ್ರಿಗಳಿಗೆ ಕೊಡಬೇಕು ಮೆಮೊರಂಡಮ್ನ, ದಯವಿಟ್ಟು ನಮ್ಮ ಸಾಹೇಬ್ರು ಕೊಡ್ತೀವಿ.
ಸ್ಪಾಟಲ್ಲಿ ಆರ್ಡರ್ ಮಾಡಿದ್ದಾರೆ ಸರ್.
ಸಾಹೇಬರು ತಕ್ಷಣನೇ ಇದನ್ನ ಸಂಬಂಧಪಟ್ಟ ಮುಖ್ಯಮಂತ್ರಿಗಳು ಕಳಿಸೋದಕ್ಕೆ ಕೂಡಲೇ ಕ್ರಮ ಕೈಗೊಳ್ಬೇಕಂತ ನಾನು ಈ ಮೂಲಕ ಮನವಿ ಮಾಡ್ಕೊಳ್ತೇನೆ.
ನೋಡಿ
Ladies ladies.
ಜಾರಿಗಾಗಿ ಮಾದಿಗ ಸಮುದಾಯಗಳ ಸ್ವಾಭಿಮಾನದ ಒಕ್ಕೂಟದ ವತಿಯಿಂದ ಜಿಲ್ಲಾಧಿಕಾರಿಗಳ ಮುಖಾಂತರ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾನ್ಯ ಸುಪ್ರೀಂ ಕೋರ್ಟ್ ಆದೇಶದಂತೆ ವಿಳಂಬ ಮಾಡದೆ ಒಳ ಮೀಸಲಾತಿಯನ್ನ ಜಾರಿಗೆ ತರಲು ಒತ್ತಾಯಿಸಿ ತಾವೆಲ್ಲರೂ ಕೂಡ ಇವತ್ತು ರಾಜ್ಯದ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಧರಣಿಯನ್ನ ಮಾಡುವುದರ ಮೂಲಕ ಇದನ್ನು ಸರ್ಕಾರಕ್ಕೆ ಸಲ್ಲಿಸಬೇಕು ಎಂಬತಕ್ಕಂಥ ಒಂದು ಮನವಿಯನ್ನ ಇವತ್ತು ನಮಗೆ ನೀವು ಸಲ್ಲಿಸಿದ್ದೀರಾ. ಇದುವರೆಗೂ ಕೂಡ ತಮ್ಮ ಹಕ್ಕೊತ್ತಾಯಗಳ ಬಗ್ಗೆನೂ ಕೂಡ ವಿವರವಾಗಿ ಆ ಮುಖಂಡರುಗಳು ನಮ್ಮ ಗಮನಕ್ಕೂ ಕೂಡ ತೆಗೆದುಕೊಂಡು ಬಂದಿದ್ದೀರ. ಹಾಗಾಗಿ ಈ ವಿಷಯ ಸರ್ಕಾರದ ಮಟ್ಟದಲ್ಲಿ ತೀರ್ಮಾನ ಆಗ್ಬೇಕಾಗಿರೋದ್ರಿಂದ ಇದನ್ನ ನಾವು ಸರ್ಕಾರಕ್ಕೆ ಕೂಡಲೇ ಇವತ್ತೇನೆ ಇದನ್ನ ಕಳಿಸ್ಕೊಡೋಂಥ ಕೆಲಸವನ್ನ ಮಾಡ್ತೀವಿ. ತಾವೆಲ್ಲರೂ ಕೂಡ ಶಾಂತಿಯುತವಾಗಿ ಈ ಮನವಿಯನ್ನ ನಮಗೆ ಸಲ್ಲಿಸಿದ್ದಕ್ಕೆ ಧನ್ಯವಾದಗಳು. ಜೊತೆಗೆ ದಲಿತ ಸಮುದಾಯದ ಸಮಸ್ಯೆಗಳು ಏನಿದಾವೆ, ಆ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ಒಂದು ನಿಟ್ಟಿನಲ್ಲಿಯೂ ಕೂಡ ನಾವು ಕ್ರಮಗಳನ್ನ ಈಗ ಆಲ್ರೆಡಿ ತೆಗೆದುಕೊಳ್ತಾ ಇದ್ದೀವಿ. ನಿನ್ನೆನೂ ಕೂಡ ನಾವು ಕೆಲವು ಕ್ರಮಗಳನ್ನ ಎಲ್ಲ ಅಧಿಕಾರಿಗಳನ್ನು ಕರೆದು ಎಲ್ಲ ತಾಲೂಕುಗಳಲ್ಲಿರ್ತಕ್ಕಂಥ ವಿಷಯಗಳು ಏನೇನಿದಾವೆ ಅದೆಲ್ಲ ಪಟ್ಟಿ ಮಾಡಿಕೊಂಡು ಅದನ್ನ ನಾವು ಸಮಸ್ಯೆ ಬಗೆಹರಿಸ್ತಕ್ಕಂಥ ನಿಟ್ಟಿನಲ್ಲಿ ನಿನ್ನೆ ಸಭೆಯನ್ನು ಕೂಡ ನಾವು ಮಾಡಿದ್ದೀವಿ. ಇವತ್ತು ಕೂಡ ನಾಲ್ಕೂವರೆ ಮೇಲೆ ಒಂದು ಸಭೆಯನ್ನು ನಾವು ಇಟ್ಕೊಂಡಿದ್ದೀವಿ. ಹಕ್ಕೊತ್ತಾಯಗಳೇನಿದಾವೆ ಅದನ್ನೆಲ್ಲದನ್ನು ನಾವು ಮಾಡೋಣ. ಆದ್ರೆ ಇದು ಮೀಸಲಾತಿಗೆ ಸಂಬಂಧಪಟ್ಟಂತ ಒಂದು ವಿಷಯದಿರೋದ್ರಿಂದ ಇದನ್ನ ಸರ್ಕಾರಕ್ಕೆ ನಾವು ಕೂಡಲೇ ಕಳಿಸ್ಕೊಡೋಂಥ ಕೆಲಸವನ್ನ ಮಾಡ್ತೀವಿ.
ಮೀಸಲಾತಿಗೆ ಸಂಬಂಧ ಹೌದು ಹೌದು ಸರ್, ನಿನ್ನೆ.